Hi friends, good morning. ನಾನಿವತ್ತು ಬೇಗನೆ ಎದ್ದಿದ್ದೆ, ಅಮ್ಮ ಇಲ್ಲ ಅಂಥೇಳಿ ಹಾಲು ಹಸು ಹಾಲು ಕರ್ಕೋಬೇಕು ಅಂತ ಹೇಳಿ. ಕೈ ಎಣ್ಣೆ ಮರ್ತ್ಕೊಬಿಟ್ಟಿದೆ. ಆಗ ನಮ್ಮ ಅಜ್ಜಿ ತಂದು ಕೊಡ್ತಿದ್ರು, ಕೈ ಎಣ್ಣೆ ಹಾಕ್ಕೊಂಡು ಕರಿ, ನೀಟ್ ಹಾಲು ಚೆನ್ನಾಗಿ ಬರುತ್ತೆ ಅಂತೇಳಿ. ಸೊ ನನಗೆ ವೀಡಿಯೋ ಮಾಡೋಕ್ಕೂ ಕೂಡ ಅವರೇ ಹೆಲ್ಪ್ ಮಾಡ್ತಿದ್ದಿದ್ದು. ಫಸ್ಟ್ ಟೈಮ್ ವೀಡಿಯೋಗಳು ಮಾಡ್ತಿರೋದ್ರಿಂದ ಹೇಗೆ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆಗ ಮತ್ತೆ ಕೈ ಎಣ್ಣೆ ಕೊಟ್ಟಮೇಲೆ ಕೈ ಎಣ್ಣೆ ಎಲ್ಲ ಹಾಕ್ಕೊಂಡು ಮತ್ತೆ ಕರ್ಕೊಂಡೆ. ಒಂದು ಅಷ್ಟು ಕರೆದೆ. ತುಂಬ ವರ್ಷಗಳ ನಂತರ ನಾನು ಹಾಲನ್ನ ಕರಿತಿರೋದು. ಕರಿಯೋಕ್ಕಾಗಲಿಲ್ಲ, ಹಂಗೂ ಹೆಂಗೋ ಟ್ರೈ ಮಾಡಿದೆ ಕರಿಯೋಕ್ಕೆ ಅಂತ ಹೇಳಿ. ಅಲ್ಲಿ ನಮ್ಮ ಅಜ್ಜಿನೂ ಕೂಡ ಬಂದಿದ್ದಾರೆ. ನಮ್ಮಪ್ಪ ಗದ್ದೆ ಹತ್ರ ಹೋಗಿ ಬರಲೇ ಇಲ್ಲ ಅವರು. ನಾನು ನೋಡಿಬಿಟ್ಟು ಸರಿ ಅಂತ ನಾನೇ ಡೈರಿಗೆ ಹೋಗ್ತಾ ಇದ್ದೆ. ಅಲ್ಲಿ ಯಾವುದೋ ಆಂಟಿ ಹೋಗ್ತಿದ್ರು. ಆಂಟಿ ನಾನು ಬರ್ತೀನಿ ತಾಳಿ, ಡೈರಿ ನನಗೆ ಗೊತ್ತಿಲ್ಲ ಜೊತೇಲಿ ಅಂತೇಳಿ ಅವ್ರ ಜೊತೆಲೇ ಹೋಗ್ತಾ ಇದ್ದೀನಿ. ನೋಡಿ 6:30ಗೆ ಹಳ್ಳೀಲಿ ಹೇಗಿದೆ ಅಂತ ನೀವು, ಚೆನ್ನಾಗಿದೆ. ಈ ಥರ ಸಿಟೀಲಿ ನೋಡೋಕ್ಕೆ ಸಾಧ್ಯ ಆಗಲ್ಲ, ಹಳ್ಳಿಲೇ ಈ ಥರ ಸಿಗೋದು. ಹಸು, ಮರ, ಗಿಡ. ಫೈನಲಿ ಡೈರಿಗೆ ಬಂದೆ. ಅಲ್ಲೆಲ್ಲ ತುಂಬ ಜನ ಇದ್ದರು. ಆಂಟಿ ನೋಡ್ಬಿಟ್ಟು ನಿನ್ನ ಏನು ಹೊಸ್ದಾಗಿ ಬಂದಿದೆಯಲ್ಲ ನೀನು ಅಂತ ಕೇಳ್ತಾ ಇದ್ರು. ಅಮ್ಮ ಇಲ್ಲ ಆಂಟಿ, ಅದಕ್ಕೆ ಬಂದೆ ಅಂತ ಹೇಳಿದೆ. ಮನೆಗೆ ಬಂದು ನೋಡಿದೆ, 2 ಲೀಟ್ರ್ ಆಗಿತ್ತು. ಒಟ್ಟಿಗೆ ಮನೆ ಒಂದು 2.5 ಲೀಟ್ರ್ ಕರ್ಕೊಂಡಿದ್ದೆ. ಮತ್ತೆ ನೋಡಿ ಸನ್ರೈಸ್ ಎಲ್ಲ ಆಗಿದೆ. ನಮ್ಮ ಬೀದಿ ಬಂದು ಈ ಥರ ಕಾಣಿಸುತ್ತೆ. 6:30ಲಿ ಫುಲ್ಲು ಸೈಲೆಂಟ್ ಆಗಿದೆ. ಮತ್ತು ಮನೆ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊತಾ ಇದ್ದೆ. ಮತ್ತು ನೀರು ಬಿಟ್ಟರು, ಕರೆಂಟ್ ಬೇರೆ ಹೋಗೋದು ಬರೋದು ಮಾಡ್ತು. ಸೊ ಒಳಗಡೆ ಅಡುಗೆಗೆ ನಾನು ನೀರನ್ನೆಲ್ಲ ಹಿಡ್ಕೊಂಡು ಅಜ್ಜಿನ ಬಿಟ್ಟೆ, ಮೋಟ್ರ್ ಹಾಕ್ಬಿಟ್ಟು.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ರಿಗೂ welcome back to my YouTube channel. ನಾನು ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ, Sushma Kannada Vlogs ಅಂತ ಹೇಳಿ. ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ಬೇಕು. ಲೈಕ್ಸ್ ಮಾಡಿ, ಕಮೆಂಟ್ ಮಾಡಿ, ಏನೇನು ಹೊಸದಾಗಿ ವೀಡಿಯೋಸ್ ಮಾಡಬೇಕು ಅಂತ ತಿಳಿಸ್ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ. ದಯವಿಟ್ಟು ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, thank you, thank you so much. ಯಾರ್ಯಾರು ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಅವ್ರೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. ನಾನು ಹೊಸ ಹೊಸ ವೀಡಿಯೋಸ್ಗಳು ಬರ್ತಿರುತ್ತೆ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.